ನಮಸ್ಕಾರ. ನಾವು ಜೂನ್ ಎಂಟನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಫಿಲಡೆಲ್ಫಿಯಾದಿಂದ ಹೊರಟು ಮೂರು ಮೂರುವರೆ ಅಷ್ಟೊತ್ತಿಗೆ ಬೋಸ್ಟನ್ ತಲುಪಿದ್ವಿ. ಮಿತ್ರ ವಾಸು ಮತ್ತು ಅವ್ರ ಸೊಸೆ ಪ್ರಿಯಾಂಕಾ ಮೊಮ್ಮಗಳ ಜೊತೆಗೆ ಬಂದು ಏರ್ಪೋರ್ಟ್ನಿಂದ ನಮ್ಮನ್ನು ಕರ್ಕೊಂಡು ನೇರವಾಗಿ ಕೇಪ್ ಕಾಡ್ ಅಲ್ಲಿಗೆ ಕರ್ಕೊಂಡು ಹೊರಟರು. ಅವರು ಬೋಸ್ಟನ್ನಲ್ಲೇ ಇದ್ದರೂ ವಾರಾಂತ್ಯದ ರಜಾ ದಿನಕ್ಕಾಗಿ ಮಾಡಿದ ಮನೆ ಕೋಟುಯಿಟಲ್ಲಿದೆ. ಅದು ಕೋಟುಯಿಟ್ ಕೇಪ್ ಕೋಡ್ನ ಕೊಲ್ಲಿ ಪ್ರದೇಶ. ಸುತ್ತಲೂ ಸಮುದ್ರ ಇದೆ, ಅಟ್ಲಾಂಟಿಕ್ ಸಮುದ್ರ. ತುಂಬ ಪ್ರಶಾಂತವಾದ ವಾತಾವರಣ. ಬೋಸ್ಟನ್ನಿಂದ ಒಂದು ಎರಡು ಗಂಟೆ, ಅಂದರೆ ನೂ ಒಂದು ಎಂಬತ್ತು ಮೈಲ್, ನೂರ ಮೂವತ್ತು ಕಿಲೋಮೀಟ್ರು. ನಮ್ಮ ಧಾರವಾಡದಿಂದ ಗೋವಾಕ್ಕೆ ಹೋದಂಗೆ ಹತ್ತಿರ. ಸಂಜೆ ಅಷ್ಟೊತ್ತಿಗೆ ಸಮುದ್ರ ತೀರದ ಮನೆಗೆ ಬಂದು ಸೇರಿಕೊಂಡ್ವಿ. ಮನೆ ಹಿತ್ತಲಿನೊಳಗೆ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಲ್ಪ ಮುಂದೆ ಬ್ಯಾಕ್ ಯಾರ್ಡ್ ಒಳಗೆ ಸಮುದ್ರ, ಇವ್ರದ್ದೇ ಒಂದು ಪ್ರೈವೇಟ್ ಬೀಚ್ ಕೂಡ ಇದೆ. Good evening. ಈಗ ರ ಗಂಟೆ ರಾತ್ರಿ ಎಂಟೂವರೆ ಆಗಿದೆ, ಆದರೆ ಇನ್ನೂ ಸೂರ್ಯಾಸ್ತ ಆಗ್ತಾ ಇದೆ. ನಿನ್ನೆ ದಿನ ಸಾಯಂಕಾಲ ಈ ಸುಂದರವಾದ ಸಮುದ್ರ ತೀರದಲ್ಲಿ ಆರಾಮಾಗಿ ಸೂರ್ಯಾಸ್ತ ನೋಡಿಕೊಂಡು ಸುಂದರವಾದ ಸಂಜೆಯನ್ನು ಕಳೆದ್ವು. ಮರುದಿನ ಬೆಳಗ್ಗೆ ವಾಸುನ ಜೊತೆಗೆ ಒಂದು ಗೈಡೆಡ್ ನೇಚರ್ ವಾಕ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಅವ್ರ ಮನೆ ಬ್ಯಾಕ್ ಯಾರ್ಡ್ನಿಂದನೇ ಪ್ರಾರಂಭ ಆಯಿತು. ಕೇಪ್ ಕಾಡ್ನ ಈ ಕೊಲ್ಲಿ ಪ್ರದೇಶದೊಳಗೆ ತುಂಬ ಡೈವರ್ಸ್ಡ್ ಎಕೋಸಿಸ್ಟಮ್ ಇದೆ ಅಂತ ಗೊತ್ತಾಯಿತು. ಇಲ್ಲಿರೋ ಫ್ಲೋರಾ ಫಾನಾ ಕೂಡ ಅಷ್ಟೇ ವಿಶಿಷ್ಟವಾದದ್ದು ಅಂತ ಕೂಡ ಗೊತ್ತಾಯಿತು.
ಇಲ್ಲೆಲ್ಲಾ ಕಡೆ ಹುಲ್ಲು ಚಲೋ ಚಂದ ಹುಲ್ಲು.
ಹ್ಞೂ ಹೌದು, ಅದೇ ಹೇಳ್ತಾರಲ್ಲ, ಈಗ ಮೂರ್ನಾಲ್ಕು ತಿಂಗಳು ಇರ್ತದ, ಆಮೇಲೆ ಆಮೇಲೆ ಹೋಗ್ಬಿಡ್ತದೆ ಅಂತ.
ಈ ಮೂರ್ನಾಲ್ಕು ತಿಂಗಳಮ್ಮ, ಆಮೇಲೆ ಎಲ್ಲ ಹೋಗ್ಬಿಡ್ತದೆ.
ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೆ ಇಲ್ಲಿ ವಸಂತ ಮಾಸ, ಒಂದು ರೀತಿ ಶೃಂಗಾರ ಮಾಸ. ಸೂರ್ಯನ ಬಿಸಿಲು ಚೆನ್ನಾಗಿ ಬಿದ್ದು ಇಲ್ಲಿ ಉತ್ಸಾಹ ಹೆಚ್ಚಿಸ್ತದೆ. ಬಹಳ ಜನ ಟೂರಿಸ್ಟು ಕೇಪ್ ಕಾಡಕ್ಕೆ ರಜಾ ದಿನ ಕಳೆಯೋದಕ್ಕೆ ಬರ್ತಾರಂತೆ. ಇಲ್ಲಿನ ಸುತ್ತಲಿನ ಸಮುದ್ರ, ಪ್ರಶಾಂತ ವಾತಾವರಣ, ಒಳ್ಳೆ ಮರೆಯಲಾಗದಂಥ ಅನುಭವವನ್ನು, ಸವಿ ನೆನಪುಗಳನ್ನು ಉಳಿಸ್ತದೆ ಅಂತಾರೆ.
ಚೆನ್ನಾಗಿದೆ ಅದು.
ನಾವು ಹಾಗೆ ಎಂಜಾಯ್ ಮಾಡ್ತಾ ಇದ್ದೀವಿ. ಇವ್ರದೇ ಬೋಟ್ ಅದ ಅಂತ ಇಲ್ಲೇ ಇಲ್ಲೇ ಇಲ್ಲ ಇಲ್ಲೆಲ್ಲ ನಿಲ್ಸಾರಂತ.
ಹ್ಮ್
ಹೌದು, ವೈಟ್.
ಹಾಂ,
ಇಲ್ಲಿ
ಈ ಬೋಟ್.
ಹ್ಮ್
ಅದನ್ನೇ ಮರ್ತೋಗ್ಬಿಟ್ಟೆ. ಎರಡಿದೆ, ಅವ್ರಿಗೂ ಇದೆ, ನಮಗೂ ಇದೆ.
ಹ್ಮ್.
ಮನೆ ಹಿಂದೆನೇ ಸಮುದ್ರ ತೀರ, ಬೀಚು. Very good.
This is the main road entrance. ಮನೆಯ ಮುಂದ್ಗಡೆ ಕೂಡ ಬಹಳಷ್ಟು ವಿಶಾಲವಾದ ಪ್ರದೇಶ ಬಯಲಾಗಿ ಇದೆ. ವಾಸು ಮೊಮ್ಮಗಳಿಗೆ ಸೈಕಲ್ ಮೇಲೆ ಆಟ ಆಡಿಸ್ತಿದ್ದಾನೆ. ಕೇಪ್ ಕಾಡ್ನ cotuit ಪ್ರದೇಶದ ಪ್ರಕೃತಿ ಸೌಂದರ್ಯ ಸವಿಯೋದಕ್ಕೆ ಮತ್ತೆ ಮನೆಯಿಂದ ಹೊರಗೆ ಬಿದ್ದು ಹೆಜ್ಜೆ ಹಾಕೋದಕ್ಕೆ ಪ್ರಾರಂಭ ಮಾಡಿದ್ವಿ.
ಮುಂದೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ರಿ. Improvise. No, we cannot reverse it. It's we become too far ನಾವು.
ತಿಂಗಳು ಬಿಟ್ಟು.
ಇಲ್ಲ,
ಹಾಂ, ಅಂದರೆ ಮತ್ತೆ ನೆಕ್ಸ್ಟ್
ಹಾ,
ಮತ್ತೆ ನೆಕ್ಸ್ಟ್
ಇಯರ್ ಸೇಮ್ ಟೈಮ್ ಬರ್ತದೆ.
ನೆಕ್ಸ್ಟ್ ಇಯರ್ ಸೇಮ್.
ಇಯರ್ಗೆ ಬರುತ್ತೆ ಮತ್ತೆ.
ಹಾ, ಅದೇ.
ಹಂಗೆ ಇರ್ತದೆ, ಮ- ಗಿಡ ಹಂಗೆ ಇರ್ತದೆ.
ಗಿಡ ಇರ್ತದೆ, ಫ್ಲವರಿಂಗ್.
ಹಾಂ, ಎಲ್ಲ ಫಾಲ್ ಅಂತ ಬರ್ತದೆ. ಸೆಪ್ಟೆಂಬರ್ನ ಫಾಲ್ ಅಂತಾರೆ.
ಹೌದು.
ಹಾ.
ಫಾಲ್ ಅಂದರೆ ಎಲೆ ಎಲ್ಲ ಉದುರು ಬಿಡ್ತದೆ ಸೆಪ್ಟೆಂಬರ್ನಲ್ಲಿ, ಡ್ರೈ ಆಗ್ಬಿಡ್ತದೆ.
ಹಾ, ಅದೇ.
ಹಾಂ.
ಮತ್ತು ಒಂದು ಡಿಗ್ರಿ ಟೆಂಪ್ರೇಚರ್ ಚೇಂಜ್ ಆಗ್ತದೆ ಬೈ ಮೇ, ಏಪ್ರಿಲ್ ಮೇ ಮಧ್ಯೆ. ಒನ್ ವೀಕ್ ಆನಂದ್.
ಹೇಗೆ ಆಂಗ್ಲರು ಯುರೋಪ್ನಲ್ಲಿದ್ದ ತಮ್ಮ ಆರ್ಕಿಟೆಕ್ಚರು, ವಿನ್ಯಾಸ, ಕೃಷಿ, ತೋಟಗಾರಿಕೆ ಎಲ್ಲನೂ ಕೂಡ ಅಲ್ಲಿನಂತೆಯೇ ಅಮೇರಿಕಾಕ್ಕೆ ಬಂದ ಮೇಲೆ ಕೂಡ ಇಲ್ಲಿ ಕೂಡ ತಂದುಕೊಂಡರು ಅಂತ ವಾಸು ವಿವರಿಸ್ತಾ ಹೋದ. ಹ್ಞೂ, ಎಷ್ಟು ಬ್ಯೂಟಿಫುಲ್ ನೋಡಿ ಪ್ಲ್ಯಾಂಟ್ ಇದು. ಎಲ್ಲಿಲ್ಲಿಂದ ತರ್ತಾರೆ ಇವರು? ನಮ್ಮಲ್ಲಿ ಕಾಣಂಗೇ ಇಲ್ಲ ಇವೆಲ್ಲ. ಲಾಲ್ಬಾಗ್ ಹೋದ್ರು ಈ ಥರದ್ದೆಲ್ಲ
ನಮಗೆ ಇರಬೇಕಪ್ಪ, ನಾವೇ ಟ್ರಾಪಿಕಲ್ ಕಂಟ್ರಿ, ಮತ್ತೆ ಬೇಕಾದಷ್ಟು ಇರ್ಬೇಕು ಇವ್ರಿಗಿಂತ ಹೆಚ್ಚಾಗಿ.
ವೆರೈಟಿ. ಹೌದು. ಕೇಪ್ ಕಾಡ್ನಲ್ಲಿ ಸುಂದರವಾದ ಬೀಚ್ಗಳು, ಸೂರ್ಯಾಸ್ತ,
ಮೇಡಲ್ಲ ಟ್ರೀಸ್.
ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಾಯನ, ಆಟ, ಊಟ ಅದೆಲ್ಲ ಇದ್ದರೂ ಕೂಡ ಸುಮ್ಮನೆ ನಿಮ್ಮಷ್ಟಕ್ಕೆ ನೀವೇ ಪ್ರಶಾಂತವಾಗಿ, ಶಾಂತವಾಗಿ, ಸಂತೋಷವಾಗಿ ಮನೆಯಲ್ಲೇ ಇದ್ಕೊಂಡು ದಿನ ಕಳೆದುಬಿಡಬಹುದು.
ಹಿಂಗಾಗಿ ಆ ರೀಸನ್ನಿಂದಲೇ ತೊಗೊಂಡು
ಅಲ್ಲ, ನಾವು ಅದನ್ನೇ ಮಾಡೋಣ ಅಂತ ಹೇಳಿ ಮತ್ತೆ ತಿರುಗಿ ಮನೆಗೆ ವಾಪಸ್ ಬಂದ್ವಿ.
<laughs> This is the main entrance. ಮನೆ ಒಳಗಡೆ ಪ್ರವೇಶ ಮಾಡಿದ್ವಿ. Hall, kitchen, dining area. There is one more dining area.
ಲಾಸ್ಟ್ನಲ್ಲಿ right side ಅವ್ರು ನೋಡ್ಬೇಕಂತ ಲಾಸ್ಟ್ನಲ್ಲಿ ರೈಟ್ ಸೈಡ್ ಈ ಸ್ಟೇರ್ ಕೇಸ್ ಹಿಂದ್ಗಡೆ.
ಹಾಂ, ನಡಿ ಹೋಗೋಣ. ಹ್ಞೂ
ಹಾಂ,
One bedroom.
ಅವ್ರ ಮನೆ
This goes to the garage. ಒಂಬತ್ತು ಬೆಡ್ರೂಮ್ ಇರೋ ದೊಡ್ಡ ಬಂಗ್ಲೆ ಅಂತ ಗೊತ್ತಿತ್ತು, ಆದರೂ ಬೇಸ್ಮೆಂಟ್ನಲ್ಲಿ ಏನಿದೆ ಅನ್ನೋದು ಒಂದು ಕುತೂಹಲ. ಅದಕ್ಕೆ ಕೆಳಗೆ ನೋಡೋಕೆ ಹೋದ್ವಿ. Oh, it's all furnished. ಇನ್ಸ್
ಇಲ್ಲಿ ಎರಡು ಬೆಡ್ರೂಮ್ ಇದೆ. ಎರಡು ಬೆಡ್ರೂಮ್ ಎರಡು ಅವ್ರು ಅವ್ರು ಇರ್ತಾರೆ, ಮೇ ನ್ಯಾನಿಸ್ ಇರ್ತಾರೆ. ಹಾಂ, ಅಲ್ಲಿ ಇದು ಒಂದು ಗೆಸ್ಟ್ ಇದು, ಇದೊಂದು ಜಿಮ್ ಒಂದು.
ಜಿಮ್ ಇದೆ.
ಸಿಕ್ಕಾಪಟ್ಟೆ ಫ್ರೀಕ್ ಒಂದು ಜಿಮ್ ಫ್ರೀಕ್
<laughs>
gym freak
Oh, it's again a independent house by itself.
house by ಇದು ಯೂಶಲಿ ಸ್ಯಾಟರ್ಡೆ ನೈಟ್ ನಾವು ಹ್ಯಾಂಗ್ ನಮ್ಮ ಹ್ಯಾಂಗ್ ಔಟ್ ಪ್ಲೇಸ್ ಇದೆ.
<laughs>
ದೊಡ್ಡವರೆಲ್ಲ ಇಲ್ಲಿ ಕೂತ್ಕೊಂಡು T V ನೋಡ್ಕೊತಿರ್ತೀವಿ.
Very good.
ಒಂದು ಸ್ಮಾಲ್ ವೈನ್ ಸೆಲ್ಲರ್ ಇದೆ, ಮೇಜರ್ ಸೆಲ್ಲರ್ ಬೋಸ್ಟನ್ನಲ್ಲಿ.
High quality wine collection ಇದೆ ಅಂತೆ, ಆದರೆ ಬೋಸ್ಟನ್ನಲ್ಲಿರೋಕ್ಕಿಂತ ಇಲ್ಲಿ ತುಂಬ ಕಡಿಮೆ ಅಂತೆ.
Everything is very high quality. ಇದು ಮಕ್ಕಳದು Play area,
Very nice.
play. So luckily ಅಂದರೆ ಬೇಸ್ಮೆಂಟ್ ಪೂರ್ತಿ ಕೆಳಗಡೆ ಇಲ್ಲ, ಸ್ವಲ್ಪ ಅದು ಅದೊಂದು ಲಕ್.
Yes, you still get the sunlight.
ಸೊ ಒಂದೊಂದ್ಸಲ ಭಾಳ ಕೆಳಗೆ ಇರ್ತದೆ. ಅದೇ ಮಕ್ಕಳದ್ದು ಏನೋ ಇಟ್ಕೊಂಡು ಸ್ಟ್ರೋಲರ್ಸ್ ಗಿಲರ್ಸ್ ಎಲ್ಲ ಇಟ್ಕೊಂಡು.
Hmm good.
Actually, you can you can wash here, you can eat here.
Yes, yes,
ಆಮೇಲೆ ಡಿಶ್ ವಾಷರ್ ಇದೆ ಇಲ್ಲಿ. So you don't have to carry up and down.
everything is there. Correct.
ಅಲ್ಲಿ ಅವರು ಇಬ್ಬರು ಇಬ್ಬರು ನ್ಯಾನಿಸ್ ಇರ್ತಾರೆ. ಎರಡು ಬೆಡ್ರೂಮ್ಸು, ಬಾತ್ರೂಮ್ಸು, ಟಾಯ್ಲೆಟ್ಸ್ ಎಲ್ಲ ಇದೆ ಒಳಗಡೆ.
Good. <laughs>
ಅದು ನಿನ್ನೆ ವೈಶಾಲಿ ಕೇಳ್ತಾ ಇದ್ದಾರೆ, ಇಲ್ಲಿ ಸ್ಟೆಪ್ಸ್ ಇದೆಯಲ್ಲ ಕೆಳಗೆ ಹೋಗೋದಕ್ಕೆ ಅಂತ. ಹಾಂ, ಅದು ಅಲ್ಲಿ ಬರ್ತದೆ ಇವರಿಗೆ. ಇಬ್ಬರು ಜಿಮ್ ಇದೆ.
Very nice. ಮತ್ತೆ ಹಾಗೆ ಮಾತಾಡ್ತಾ ಮನೆ ಹಿಂದ್ಗಡೆ ಸ್ವಿಮ್ಮಿಂಗ್ ಪೂಲ್ ಕಡೆಗೆ ಬಂದ್ವಿ.
ಇಬ್ಬರು ದೊಡ್ಡ ಪೂಲಲ್ಲಿ ಹೋಗ್ತಾರೆ.
ಇವರು ಈ ಬಂಗ್ಲೋನ ಖರೀದಿ ಮಾಡಿದ ನಂತರ ಹೊಸದಾಗಿ ಸ್ವಿಮ್ಮಿಂಗ್ ಪೂಲು, ಮಕ್ಕಳ ಆಟಕ್ಕೆ ಎಲ್ಲವನ್ನು ಹೊಸದಾಗಿ ಮತ್ತೆ ಮಾಡಿಸಿದ್ದಾರೆ. ಮೊಮ್ಮಕ್ಕಳು ಮನೆಯಿಂದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆಟ ಆಡಲಿಕ್ಕೆ ಹೊರಗೆ ಬರ್ತಾ ಇದ್ದಾರೆ.
Meaning butterfly.
ಈಜುಕೊಳ ಉಪಯೋಗಿಸದೇ ಇದ್ದಾಗ ಕವರ್ ಹಾಕಿ ಮುಚ್ಚಿಟ್ಬಿಡ್ತಾರೆ. ಬೇಕಾದಾಗ ತಗೋಬಹುದು. ಮಕ್ಕಳಿಗಂತನ ಕಡಿಮೆ ತಗ್ಗಿನ ಜಾಗ ಇದೆ.
ರೆಡಿ ಆಯ್ತು, ಬಿಸಿ ಆಗಿದೆ ನೀರು.
ಸ್ವಿಮ್ಮಿಂಗ್ ಪೂಲ್ ಒಳಗಡೆನೆ ಜಾಕೂಸಿನೂ ಇದೆ. ಸುತ್ತಲೂ ಕಾರಂಜಿಗಳಿದ್ದಾವೆ. ಈಜುಕೊಳದ ನೀರನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಸಿ ಮಾಡ್ಕೋಬಹುದು. ಎಲ್ಲ ಆಪ್ರೇಷನ್ನು ಮೊಬೈಲ್ನಿಂದನೇ ಮಾಡ್ತಾರೆ.
ಕಾರಂಜಿ ಅದಾವ ಅಂದ್ರೆ ಯೂಸ್ ಮಾಡಲಿಲ್ಲ ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಹಿಂಗೆ ಫೌಂಟೇನ್ ಎಲ್ಲ ಹಾಕಿದ್ರೆ ಸಂಜೆ ಒಂದು ಮಸ್ತ್ ಇರ್ತದೆ.
ಹೋಗ್ಬೇಕಾ?
No, no, no.
ತಂದೆ ಬಿಡ.
ಇಲ್ಲ ವಾಮ ಇದು.
ಏನು?
ಇದು ವಾಸುನ್ ಮನೆ. ವಾಸುನ್ ಮನೆಯಿಂದ ಇಲ್ಲಿ ಮುಂದ್ಗಡೆ ಅವ್ರದ್ದೊಂದು ಬೀಚ್ ಇದೆ. ಆ ಬೀಚ್ ಹತ್ರ ನಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿ ಕಾಣೋ ಮೊದಲನೇ ಬೋಟು ವಾಸುನ್ ಮಗಂದು. ಇವತ್ತು ಮಳೆ ವಾತಾವರಣ ಇದ್ದಿದ್ದಕ್ಕೆ ಮಳೆ ಇತ್ತು ಇಷ್ಟೊತ್ತು. ಹೀಗಾಗಿ ಇವತ್ತು ಬೋಟ್ ಹೊರಗೆ ತೆಗಿಲಿಲ್ಲ ಅವರು. ಬೋಟಲ್ಲಿ ಹೋಗೋ ಪ್ರೋಗ್ರಾಮ್ ಇದ್ರೂ ಇವತ್ತು ಅದು ನೆರವೇರಲಿಲ್ಲ. ಇದು ಸಮುದ್ರ ಕ್ರೀಕ್. ಆ ದೊಡ್ಡ ಬೋಟು ವಾಸನ್ ಮಗಂದು. ಮನೆ ಹಿಂದೆ ಕಡಲ ತೀರದೊಳಗೆ ಬೀಚಲ್ಲಿ ಒಂದು ಪುಟ್ಟ ಔಟ್ ಹೌಸು ಅಥವಾ ಬೋಟ್ ಹೌಸು ಅದನ್ನು ಮಾಡ್ಕೊಂಡಿದ್ದಾರೆ ಇಲ್ಲಿ. ಇದೆಲ್ಲ ಅವ್ರದ್ದೇ. ಕಾಯಾಕಿಂಗ್ ಮಾಡೋಣ ಅಂದ್ಕೊಂಡ್ವಿ, ಅದು ಆಗಲಿಲ್ಲ ಇವತ್ತು.
ಅಮೇರಿಕಾದ ಮಸಾಟುಸೆಟ್ಸ್ನ ಈ ಕೇಪ್ ಕಾಡ್ ಕೊಲ್ಲಿ ಪ್ರದೇಶದೊಳಗೆ ನಿನ್ನೆ ಮತ್ತು ಇವತ್ತು ಎರಡು ದಿನ ವಾರಾಂತ್ಯದ ಈ ದಿನಗಳನ್ನು ವಾಸು ಅವರ ಮನೆಯವ್ರ ಜೊತೆಗೆ ನಾವು ಕೇಪ್ ಕಾಡ್ನಲ್ಲಿ ತುಂಬ ಮಜವಾಗಿ ಕಳೆದ್ವಿ. ಸ್ವಚ್ಛ ಗಾಳಿ, ಬೆಳಕು, ಸುತ್ತಲಿನ ಸಮುದ್ರ, ಪ್ರಶಾಂತವಾದ ವಾತಾವರಣ ನಮಗೆ ಒಳ್ಳೆಯ ಮರೆಯಲಾಗದಂಥ ಅನುಭವವನ್ನು ಕೊಡ್ತು. ಅದ್ರ ಜೊತೆಗೆ ಇಲ್ಲಿದ್ದರೂ ಕೂಡ ಅರವಿಂದ ಅವರ ಕೈರುಚಿ, ಆಂಧ್ರ ಅಡುಗೆ, ಊಟ ಇವೆಲ್ಲ ನಮಗೆ ತುಂಬ ಸವಿ ನೆನಪುಗಳನ್ನು, ಮರೆಯಲಾಗದಂಥ ಅನುಭವವನ್ನು ಕೇಪ್ ಕಾಡ್ ಕೋಟು ಇಟ್ಟಲ್ಲಿ ನಾವು ಪಡ್ಕೊಂಡ್ವಿ. ಅದನ್ನು ಮೆಲ್ಕು ಹಾಕ್ತಾನೇ ಇದ್ದೀವಿ.
Movie, yes, no, bad character.
ನಾಳೆ ಸೋಮವಾರ ಅವರೆಲ್ಲ ಮತ್ತೆ ಕಚೇರಿಗೆ ಹೋಗಬೇಕಾಗಿರೋದ್ರಿಂದ
But bad characters don't have
And it becomes distracting. I mean, it takes away from the movie usually.
ಆದಿತ್ಯವಾರ ಸಾಯಂಕಾಲ ತಡವಾಗಿ Cape ಕೋಡ್ನಿಂದ Boston ಕಡೆಗೆ ವಾಪಸ್ಸು ಪ್ರಯಾಣ ಪ್ರಾರಂಭಿಸಿದ್ವಿ.
Oh, he's such a genius. He does that.
ರಾತ್ರಿ ಬೋಸ್ಟನ್ ಮನೆ ಸೇರಿಕೊಂಡ್ವಿ. ನಾಳೆ ಬೋಸ್ಟನ್ನಲ್ಲಿ ತಿರುಗಾಟ ಮಾಡೋರಿದ್ದೀವಿ.
Oh, he is a great successful director.
ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
I don't know if he's a genius like Spielberg, but definitely Spielberg movies, and you can blindly watch them and they, they open the movie, let's watch.
Yeah. Yeah.
There's always something genius about that guy.
But his movies are also more like commercial, right? They're pleasing to a larger group of people. Like, yeah.
Yeah, yeah. She had the most unpleasant face, <laughs> that lady.
Mommy, do you have my water bottle?
We have.
I think we gave it to you.